ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿನ ಮಾಹಿತಿ 384 KAS notification ಏನಾಗಿತ್ತು, ಆ ಒಂದು KAS ನೋಟಿಫಿಕೇಷನ್ಗೆ ಸಂಬಂಧಪಟ್ಟಿದ್ದು. ಯಾರೆಲ್ಲ KAS prepare ಆಗ್ತಾ ಇದ್ರೋ ಅವರಿಗೆ ಖುಷಿ ವಿಚಾರ ಈ ವಿಡಿಯೋದಿಂದ ಸಿಗುತ್ತೆ ಅಂದರೆ ತಪ್ಪಾಗಲ್ಲ. ಏಕೆಂದರೆ ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಡೇಟ್ ಕೂಡ KPSC ಈಗಾಗಲೇ ಅನೌನ್ಸನ್ನು ಮಾಡಿತ್ತು. ಇದರಿಂದ ಬಹಳ ಜನ KAS ಆಕಾಂಕ್ಷಿಗಳಿಗೆ ಸ್ವಲ್ಪ ಭಯದ ಜೊತೆಗೆ ಬೇಜಾರು ಕೂಡ ಆಗಿತ್ತು ಅನ್ಬಹುದು. ಯಾಕಂದರೆ ಟೈಮ್ ತುಂಬಾ ಕಮ್ಮಿ ಇತ್ತು. ಈಗ ಚುನಾವಣೆ ಇರುವ ಹಲವಾರು ಎಕ್ಸಾಮ್ ಪೋಸ್ಟ್ಪೋನ್ ಆದರೂ ಕೂಡ KAS postpone ಆಗುತ್ತಾ ಇಲ್ವಾ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಆದರೆ ಈಗ KPSCನೇ ನಿಮ್ಮ ಒಂದು ಪ್ರಶ್ನೆಗೆ ಅಧಿಕೃತವಾಗಿ ತೆರೆಯನ್ನು ಎಳೆದಿದೆ. ಜೊತೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಕೆಲವು ತಾಂತ್ರಿಕ ಸಮಸ್ಯೆಗಳು ಆಗ್ತಿವೆ ಅಂತ ಹೇಳ್ತಾ ಇದ್ರಿ. ಹಾಗಾಗಿ KPSC ಅದಕ್ಕೂ ಕೂಡ ಟೈಮನ್ನು ಕೊಟ್ಟಿದ್ದು. ಹಾಗಿದ್ರೆ ಬನ್ನಿ, ಎಕ್ಸಾಮ್ ಯಾವಾಗ, ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗ, ಇನ್ನೂ ಎಷ್ಟು ಟೈಮ್ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವಿಲ್ಲಿ ನೋಡ್ಬೋದು, ದಿನಾಂಕ 2/4/2024, ಅಂದರೆ ನಿನ್ನೆ ಈ ಪ್ರಕಟಣೆಯನ್ನು KPSC ಹೊರಡಿಸಿದ್ದು. ಇದರಲ್ಲಿ ಏನಿದೆ ಅಂತ ನೋಡೋದಾದರೆ, 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಬಿ ವೃಂದದ ಒಟ್ಟು 384 ಹುದ್ದೆಗಳಿಗೆ ದಿನಾಂಕ 26/2/2024ರಂದು ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಅಂದರೆ 384 KAS ಹುದ್ದೆಗಳಿಗೆ ಒಂದು ಅಧಿಸೂಚನೆಯನ್ನು ಫೆಬ್ರವರಿಯಲ್ಲಿ ಹೊರಡಿಸಲಾಗಿತ್ತು. ಆ ಅಧಿಸೂಚನೆಯಲ್ಲಿ ಉಳಿಕೆ ಮೂಲ ವೃಂದದ ಮತ್ತು ಹೈದರಾಬಾದ್ ಕರ್ನಾಟಕ ವೃಂದದ ಒಟ್ಟು ಹುದ್ದೆಗಳ ಅಂಕಿ ಅಂಶಗಳು ಮತ್ತು ವರ್ಗೀಕರಣದಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಂದು ನಮೂದಾಗಿದ್ದು, ಸದರಿ ನಮೂದನ್ನು RPC 310 ಮತ್ತು ಹೈದರಾಬಾದ್ ಕರ್ನಾಟಕ 74 ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಎಂದು ತಿದ್ದುಪಡಿ ಮಾಡುವ ಸಲುವಾಗಿ ದಿನಾಂಕ 2/4/2024ರಂದು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಲಾಗಿರುತ್ತದೆ. ಹಾಗೂ ಸದರಿ ಹುದ್ದೆಗಳಿಗೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು 15/4/2024ರವರೆಗೆ ಮುಂದೂಡಲಾಗಿರುತ್ತದೆ ಮತ್ತು ಪೂರ್ವಭಾವಿ ಪರೀಕ್ಷೆಯನ್ನು ದಿನಾಂಕ 7/7/2024ರಂದು ನಡೆಸಲು ಮರು ನಿಗದಿಪಡಿಸಲಾಗಿದ್ದು, ಆಯೋಗದ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿರುತ್ತದೆ ಅಂಥೇಳಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಕೆಲವೊಂದು ತಿದ್ದುಪಡಿ ಮಾಡುವ ಸಲುವಾಗಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು 15/4/2024ರವರೆಗೆ ಮುಂದೂಡಲಾಗಿದೆ. ಅಂದರೆ ಇವತ್ತು ಏನು ಲಾಸ್ಟ್ ಡೇಟ್ ಇತ್ತು ಅಪ್ಲಿಕೇಶನ್ ಹಾಕಲಿಕ್ಕೆ, ಅದನ್ನು ಇದೇ ತಿಂಗಳ 15ನೇ ತಾರೀಕಿನ ತನಕ ಮುಂದೂಡಲಾಗಿದೆ. ಮತ್ತು ಎಕ್ಸಾಮ್ ಮೇ 5ಕ್ಕೆ ಅಂಥೇಳಿ ಏನು KPSC announce ಮಾಡಿತ್ತು, ಆ ಒಂದು ಎಕ್ಸಾಮನ್ನು ಚುನಾವಣೆ ಇರುವ ಒಂದು ಕಾರಣಕ್ಕಾಗಿ ದಿನಾಂಕ 7/7/2024, ಅಂದರೆ ಜುಲೈ 7ಕ್ಕೆ ನಡೆಸಲು ಮರು ನಿಗದಿಪಡಿಸಲಾಗಿದೆ ಅಂಥೇಳಿ ಅವರು ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕುವಾಗ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಾಗ್ತಾ ಇದ್ದಾವೆ ಅಂತ ಕೇಳ್ಕೊಂಡಿದ್ರಿ, ಅವರೆಲ್ಲರಿಗೂ ಕೂಡ ಈಗ ಅಪ್ಲಿಕೇಶನ್ ಹಾಕಲಿಕ್ಕೆ ಇನ್ನೂ 10ರಿಂದ 11 ದಿನ ಟೈಮ್ ಸಿಗುತ್ತೆ. ಹಾಗಾಗಿ ನೋಡಿಕೊಂಡು ಅಪ್ಲಿಕೇಶನನ್ನು ಯಾವುದೇ ತಪ್ಪಿಲ್ಲದೆ ಅಪ್ಲೈ ಮಾಡಿ. ಅದರ ಜೊತೆಗೆ ನಿಮಗೆ ಓದ್ಕೊಳ್ಳೋದಕ್ಕೆ ಇನ್ನೂ ಕೂಡ 2 ತಿಂಗಳು ಎಕ್ಸ್ಟ್ರಾ ಟೈಮ್ ಸಿಗುತ್ತೆ.
ಸೊ ಸಿಕ್ಕಿರುವಂತಹ ಕಾಲಾವಕಾಶವನ್ನು ಸದುಪಯೋಗ ಮಾಡಿಕೊಂಡು ಚೆನ್ನಾಗಿ ರಿವಿಷನ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ಲ ವಿಷಯದ ಕಡೆಗೂ ಕೂಡ ಗಮನವಹಿಸಿ. ಕೆಲವೊಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ಗಳನ್ನು 1ರಿಂದ 2 ಬಾರಿ ಆದರೂ ರಿವಿಷನ್ ನೀವು ಮಾಡಲೇಬೇಕಾಗುತ್ತೆ. ನಿಮಗೆ ಇನ್ನೂ 3 ತಿಂಗಳ ಕಾಲಾವಕಾಶ ಇರೋದರಿಂದ ಕರೆಂಟ್ ಅಫೇರ್ಸ್ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಿ. ಇದ್ರ ಜೊತೆಗೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೀವು ಕಲೆಕ್ಟ್ ಮಾಡಿಕೊಂಡು ಅವುಗಳನ್ನು ರಿವಿಷನ್ ಮಾಡಬೇಕಾಗುತ್ತೆ. IAS ಆಗಿರ್ಬೋದು, KAS ಆಗಿರ್ಬೋದು, ಈ ಹಿಂದೆ ನಡೆದಿರುವಂತಹ ಎಕ್ಸಾಮ್ಗಳ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿಕೊಳ್ಳೇಬೇಕಾಗುತ್ತೆ. ಇದಿಷ್ಟು ಕೂಡ KAS ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕುವ ಡೇಟನ್ನು ಎಕ್ಸ್ಟೆಂಡ್ ಮಾಡಿರುವಂಥದ್ದು ಮತ್ತು ಎಕ್ಸಾಮನ್ನು ಕೂಡ ಪೋಸ್ಟ್ಪೋನ್ ಮಾಡಿರುವಂತಹ ಮಾಹಿತಿಯಾಗಿದೆ. ಇದರ ಜೊತೆಗೆ ಅವರು ಇಲ್ಲಿ ವಿಶೇಷ ಸೂಚನೆ ಅಂಥೇಳಿ ಒಂದು ನಿಮಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಏನು ಅಂದರೆ, ಇದು ಪ್ರಿಲಿಮ್ಸನ್ನು ಬರೆದು ಯಾರು ಮೇನ್ಸಿಗೆ ಸೆಲೆಕ್ಟ್ ಆಗ್ತೀರಾ ಅವರಿಗೆ ಸಂಬಂಧಪಡುತ್ತೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ ನಿಯಮಗಳು 1997 ಹಾಗೂ ತಿದ್ದುಪಡಿ ನಿಯಮಗಳನ್ವಯ ಮುಖ್ಯ ಪರೀಕ್ಷೆಯ ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಇಂಗ್ಲಿಷ್ ಎಂಬ ಎರಡು ಅರ್ಹತಾದಾಯಕ ಪತ್ರಿಕೆಗಳನ್ನೊಳಗೊಂಡಿರುತ್ತದೆ. ಆಯೋಗವು ಈ ಹಿಂದೆ ಜರುಗಿಸಿರುವ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣರಾಗಿದ್ದಾಗಿಯೂ ಸಹ ಮೇಲಿನ ನಿಯಮಗಳನ್ವಯ 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಮುಖ್ಯ ಪರೀಕ್ಷೆಗೆ ಅರ್ಹರಾಗುವಂತಹ, ಅಂದರೆ ಯಾರು ಪ್ರಿಲಿಮ್ಸನ್ನು ಬರೆದು ಮೇನ್ಸಿಗೆ ಸೆಲೆಕ್ಟ್ ಆಗ್ತಿರೋ ಆ ಎಲ್ಲ ಅರ್ಹ ಅಭ್ಯರ್ಥಿಗಳು ಸದರಿ ಅರ್ಹತಾದಾಯಕ ಪತ್ರಿಕೆಗಳನ್ನು ಕಡ್ಡಾಯವಾಗಿ ಬರೆಯಬೇಕಾಗುತ್ತದೆ ಅಂತ ಇದೆ. ಈ ಒಂದು ಸೂಚನೆ ಏನಿದೆ ಅಲ್ಲ, ಇದು ಪ್ರಿಲಿಮ್ಸ್ ಪಾಸಾಗಿ ಮೇನ್ಸಿಗೆ ಹೋಗುವಂತಹ, ಅಂದರೆ ಮೇನ್ಸಿಗೆ ಯಾರು ಸೆಲೆಕ್ಟ್ ಆಗ್ತೀರಾ ಅವರಿಗೆ ಸಂಬಂಧಪಡುವಂತಹ ಒಂದು ಸೂಚನೆಯಾಗಿದೆ. ಅಂದರೆ ಮೇನ್ಸ್ ಬರೆಯೋದಕ್ಕಿಂತ ಮುಂಚೆ ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಇಂಗ್ಲೀಷ್ ಪತ್ರಿಕೆಗಳನ್ನು ಬರಿಬೇಕಾಗುತ್ತೆ. ಆ ನಂತರ ಉಳಿದ ಪತ್ರಿಕೆಗಳನ್ನು ನೀವು ಬರೀಬೇಕಾಗುತ್ತೆ. ಈ ಎರಡೂ ಪತ್ರಿಕೆಗಳು ಕೂಡ KAS ಮೇನ್ಸಿಗೆ ಅರ್ಹತಾದಾಯಕ ಪತ್ರಿಕೆಗಳಾಗಿರೋದ್ರಿಂದ ಇಲ್ಲಿ ನೀವು ಅರ್ಹತೆಯನ್ನು ಪಡೆದುಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಹಾಗಾಗಿ ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಇಂಗ್ಲೀಷ್ ಪತ್ರಿಕೆಗಳನ್ನು ನೀವು ಪಾಸ್ ಮಾಡಿಕೊಳ್ಳೇಬೇಕಾಗುತ್ತೆ. ಇದಿಷ್ಟು ಕೂಡ KAS ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತಹ ಎಕ್ಸಾಮ್ ಡೇಟ್ ಮತ್ತು ಅಪ್ಲಿಕೇಶನ್ ಹಾಕುವಂತಹ ಡೇಟ್ ಎಕ್ಸ್ಟೆಂಡ್ ಆಗಿರುವಂತಹ ಮಾಹಿತಿಯಾಗಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಮುಂಬರುವಂತಹ PDO ಆಗಿರಬಹುದು, ವಿಲೇಜ್ ಅಕೌಂಟೆಂಟ್ ಮತ್ತು SDA, FDA, PSI ಎಕ್ಸಾಮ್ಗಳಿಗೆ ಬೇಕಾದಂತಹ ಮಾಹಿತಿಗಳಿಗಾಗಿ ನಮ್ಮ ಸ್ಪರ್ಧಾತ್ಮಕ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.